ನೀನೇ ನೋಡಲು ಬಾ, ಟೊಂಗೆ ಟೊಂಗೆಯಲು ಕಂಗೊಳಿಸುತ್ತಲಿಹ ಅಮೃತ ಫಲಗಳ ನೀಡಲು ಬಾ. ಮೋಹಿತೆ ವಾಡದ ಅಂಗಳದಲ್ಲಿ ನೀನೇ ನೆಟ್ಟಿಹ ಸಸಿಯಂದು ಬೆಳೆಯಿತು ಭರದಲ್ಲಿ ಬೆಳೆಯುತ್ತಲಿಹುದು ಅಗಣಿತ ಶಾಖೆಗಳೈ ತಂದು. ಬೆಂಗಾಡನು ರಂಗೇರಿಸಿ ಬೀಸಿತು ನವಚೈತನ್ಯದ ತಂಗಾಳಿ. ದೈನ್ಯ ನಿರಾಶೆಯ ಕಾಲವು ಕಳೆಯಿತು ಮೈಮರೆವಿನ ಪೊರೆಯನು ಸೀಳಿ. ಸಂಘದ ಸಸಿ ಇದು hemmaravagide, ಕೇಶವ ನೀನೇ ನೋಡಲು ಬಾ. ಟೊಂಗೆ ಟೊಂಗೆಯಲು ಕಂಗೊಳಿಸುತ್ತಲಿಹ ಅಮೃತ ಫಲಗಳ ನೀಡಲು ಬಾ. ಅನುದಿನ ನೀರನು ಉಣಿಸುತ್ತ ನೀನು ಜತನದಿ ಪೋಷಣೆ ಮಾಡಿರುವೆ. ದೂಷಣೆ ಪ್ರತಿರೋಧದ ಛಳದಿಂದ ಛಲದಿಂದಲಿ ಕಾಪಾಡಿರುವೆ. ಇರು ಸಸಿದು ತರುವಾಗುತ್ತಲಿಂದು ತರುಣಾವಸ್ಥೆಯ ತಲುಪಿಹುದು. ಸಾಸಿರ ಸಾಸಿರ ಶಾಖೆಯ ನಾಂತು ನಾಡಿಗೆ ನೆರಳೀಯುತ್ತಲಿಹುದು. ಸಂಘದ ಸಸಿ ಇದು hemmaravagide, ಕೇಶವ ನೀನೇ ನೋಡಲು ಬಾ. ಟೊಂಗೆ ಟೊಂಗೆಯಲು ಕಂಗೊಳಿಸುತ್ತಲಿಹ ಅಮೃತ ಫಲಗಳ ನೀಡಲು ಬಾ. ಎಲೆಗಳ ಮರೆಯಲಿ ನಸುನಗುತ್ತಿರುವ ಪುಷ್ಪಗಳೆನಿತೋ ಕೇಶವನೇ, ಆ ಸುಮರಾಶಿಯು ಸೂಸಿಹ ಸೌರಭ ಆವರಿಸಿಹುದೀ ದೇಶವನೇ. ಒಡಲೊಳು ಅಡಗಿದೆ ನಾಡಿಗೆ ನೀಡಲು ತಾಯ್ನೆಲದೊಲವಿನ ಮಕರಂದ, ಕಸವನು ರಸಮಯಗೊಳಿಸುತ್ತ ಸಾಗಿದೆ ಭಾರತ ದೇಶದ ಯುವ ವೃಂದ. ಸಂಘದ ಸಸಿ ಇದು hemmaravagide, ಕೇಶವ ನೀನೇ ನೋಡಲು ಬಾ. ಟೊಂಗೆ ಟೊಂಗೆಯಲು ಕಂಗೊಳಿಸುತ್ತಲಿಹ ಅಮೃತ ಫಲಗಳ ನೀಡಲು ಬಾ. ಅಮೃತ ಫಲಗಳ ನೀಡಲು ಬಾ. ಅಮೃತ ಫಲಗಳ ನೀಡಲು ಬಾ.